ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಗೆ ಸ್ವಾಗತ. ಅಕ್ಟೋಬರ್ 18, 2025ರಂದು ಗುರು ತನ್ನ ಸ್ಥಾನವನ್ನು ಬದಲಾಯಿಸುತ್ತಿದ್ದಾನೆ. ಇದರಿಂದ 12 ರಾಶಿಯ ಮೇಲೆ ಯಾವ ಯಾವ ರೀತಿಯ ಏರುಪೇರುಗಳು ಆಗುತ್ತದೆ, ಯಾವ ರಾಶಿಗೆ ಶುಭ ಫಲ, ಯಾವ ರಾಶಿಗೆ ಅಶುಭ ಫಲವೆಂದು ಸಂಪೂರ್ಣವಾಗಿ ಈ ವಿಡಿಯೋನಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. 18ನೇ ತಾರೀಕು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಬದಲಾವಣೆ ಆಗುತ್ತಿದೆ. ಇದರಿಂದ 12 ರಾಶಿಗೆ ಯಾವ ರೀತಿಯ ಬದಲಾವಣೆ ಆಗುತ್ತದೆ ಅಂತ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಉದ್ಯೋಗದಲ್ಲಿ ತುಂಬ ಉತ್ತಮವಾಗಿದೆ. ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದರೂ ಉತ್ತಮ ಸಮಯವಿದು. ಇವಾಗ ನೀವೇನೇ ಕೆಲಸ ಮಾಡಬೇಕಾದ್ರೂ ಬಿಸ್ನೆಸ್ ವೈಸ್ ಆದರೂ ಓಕೆ, ಪ್ರತಿಯೊಂದು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಇದೊಂದು ಉತ್ತಮ ಸಮಯ ಆಗಿದೆ. ಗುರುವಿಂದ ನಿಮಗೆ ಉತ್ತಮ ಫಲಗಳು ಸಿಗುವಂಥ ಸಾಧ್ಯತೆ ಇರುತ್ತದೆ. ಆದರೆ ಯಾವುದೇ ನಿರ್ಧಾರ ನೀವು ತಗೋಬೇಕಾದ್ರೂ 46 ದಿನಗಳ ಒಳಗಡೆ ಮಾತ್ರ ನೀವು ಈ ನಿರ್ಧಾರಗಳನ್ನು ತಗೋಬೇಕಾಗುತ್ತೆ. ಅದರಿಂದ ಶುಭ ಅಂದರೆ ನಿರ್ಧಾರ ಅಂತಂದರೆ ನೀವು ಆ ಕಾರ್ಯ ಕೈಗೊಳ್ಳುವುದು. ಯಾವುದೇ ಒಂದು ಕೆಲಸಕ್ಕೆ ಕಾರ್ಯವನ್ನು ಕೈಗೊಳ್ಳೋದ್ರಿಂದ 46 ದಿವಸ ನಿಮಗೆ ಉತ್ತಮ ಫಲಗಳನ್ನು ಕೊಡ್ತಾನೆ ಗುರು. ಅಷ್ಟೇ ಅಲ್ಲದೆ ಭೂಮಿ ಖರೀದಿಗೆ ಬಹಳ ಉತ್ತಮವಾದ ಸಮಯ ಇದು. ಯಾರೆಲ್ಲ ಸೈಟ್ ತೆಗಿಬೇಕು ಅಂತ ಇದ್ದೀರಾ, ಜಮೀನು ತೆಗಿಬೇಕು ಅಂತ ಇದ್ದೀರಾ, ಇದೊಂದು ಉತ್ತಮವಾದ ಸಮಯ ಆಗಿರುತ್ತೆ ಮೇಷರಾಶಿಯವರಿಗೆ. ಹಾಗೂ ವಾಹನಗಳನ್ನು ಖರೀದಿ ಮಾಡುವುದಕ್ಕೂ ಇದು ಉತ್ತಮ ಸಮಯ ಆಗಿದೆ. ನೀವು ಈ ಸಮಯದಲ್ಲಿ ವಾಹನ ಖರೀದಿ, ಭೂಮಿ ಖರೀದಿ ನಿರ್ಭಯದಿಂದ ಮಾಡಬಹುದು. ಉತ್ತಮ ಫಲಗಳನ್ನು ನೀವು ಪಡಿಬಹುದು. ಅಡಚಣೆಗಳಿಲ್ಲದೆ ಕಾರ್ಯಗಳು ಸುಗಮವಾಗಿ ಭೂಮಿ ವಿಚಾರದಲ್ಲಿ, ವಾಹನ ವಿಚಾರದಲ್ಲಿ ಆಗುವಂಥದ್ದು. ಇನ್ನು ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯ ಕೆಲಸಕ್ಕೆ ಹಣ ಖರ್ಚಾಗುವಂಥದ್ದು. ಈ ಭೂಮಿ ವಿಚಾರಕ್ಕಾಗಲಿ, ವಾಹನಗಳ ವಿಚಾರಕ್ಕಾಗಲಿ ಹಣ ವ್ಯಯ ಆಗುವಂಥದ್ದಿರುತ್ತೆ. ಒಳ್ಳೆ ಕಾರ್ಯಗಳಿಗೆ ಹಣ ಖರ್ಚಾಗುತ್ತದೆ. ಇನ್ನು ವೃಷಭ ರಾಶಿಯವರಿಗೆ ಗುರು ಬದಲಾವಣೆಯಿಂದ ಯಾವೆಲ್ಲ ಫಲಗಳು ಅಂತ ನೋಡೋದಾದರೆ, ಯಾರೆಲ್ಲ ಜಮೀನು ಖರೀದಿ ಮಾಡ್ತಾ ಇದ್ದೀರಾ ಅಥವಾ ಜಮೀನನ್ನು ಸೇಲ್ ಮಾಡ್ತಾ ಇದ್ದೀರಾ ಅವರಿಗೆ ಉತ್ತಮವಾದಂತಹ ಫಲಗಳು ಸಿಗಲಿದೆ. ತುಂಬ ದಿನದಿಂದ ನಿಮ್ಮ ಜಮೀನನ್ನು ಮಾರಾಟ ಮಾಡಲು ಕಾಯುತ್ತಿರುವವರಿಗೆ ಇದು ಒಳ್ಳೆಯ ಸಮಯ ಆಗಿದೆ. ಭೂಮಿ ಮಾರಾಟಕ್ಕೆ ಒಳ್ಳೆಯ ಸಮಯ, ಉತ್ತಮ ಫಲಗಳು ಬರುವಂಥದ್ದು. ಹೆಚ್ಚಿನ ಲಾಭಕ್ಕೆ ನಿಮ್ಮ ಭೂಮಿಯನ್ನು ಮಾರಾಟ ಮಾಡಬಹುದು. ಭೂಮಿ ವಿಚಾರದಲ್ಲಿ ಲಾಭ. ಇನ್ನು ವಿದ್ಯಾರ್ಥಿಗಳಿಗೆ ಉತ್ತಮ ಫಲಗಳು ಏನು ಅಂತ ನೋಡೋದಾದರೆ, ಹೊರದೇಶಕ್ಕೆ ವ್ಯಾಸಂಗ ಮಾಡಲು ಹೋಗುವವರಿಗೆ ಉತ್ತಮವಾದ ಕಾಲ ಇದು. ಇನ್ನು ವ್ಯಾಪಾರದಲ್ಲಿ ಉನ್ನತ ಸ್ಥಾನವನ್ನು ಪಡೆಯುವಂತಹ ಸಮಯ ಇದು. ವೃಷಭ ರಾಶಿಯವರಿಗೆ ಸ್ವಂತ ಉದ್ಯಮಿಗಳಿಗೆ ಉತ್ತಮ ಫಲಗಳು ಬರುವಂಥದ್ದು. ಪಿತ್ರಾರ್ಜಿತ ಆಸ್ತಿಯನ್ನು ಮಾರುವಂಥದ್ದು ಉತ್ತಮ ಫಲಗಳನ್ನು ಕೊಡುತ್ತದೆ. ಯಾರೆಲ್ಲ ಪಿತ್ರಾರ್ಜಿತ ಆಸ್ತಿಯನ್ನು ಮಾರಬೇಕು ಅಂತ ಇದ್ದೀರಾ, ಈ ಸಮಯದಲ್ಲಿ ಉತ್ತಮ ಫಲಗಳನ್ನು ನೀವು ಪಡೆಯಬಹುದು. ಲಾಭವನ್ನು ತಂದು ಕೊಡುವಂತಹ ಸಮಯ ಇದು. ಇನ್ನು ಮಿಥುನ ರಾಶಿ. ಗುರು ಬದಲಾವಣೆಯಿಂದ ಮಿಥುನ ರಾಶಿಯವರಿಗೆ ಯಾವೆಲ್ಲ ಫಲವಿದೆ ಅಂತ ನೋಡೋಣ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಹೆಚ್ಚಾಗುತ್ತದೆ. ಉತ್ತಮ ವ್ಯಾಸಂಗಗಳಿಗೆ ಒಳ್ಳೊಳ್ಳೆ ಅವಕಾಶಗಳು ಬರುವಂಥದ್ದು. ಅಷ್ಟೇ ಅಲ್ಲದೆ ಓದಿನಲ್ಲಿ ಏಕಾಗ್ರತೆ ಹೆಚ್ಚಾಗಿ ಉತ್ತಮ ಫಲಿತಾಂಶಗಳನ್ನು ಪಡೆಯುವಂಥದ್ದು. ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯ ಇದು. ವ್ಯಾಸಂಗ ಮಾಡಲು ವಿದೇಶಗಳಿಗೆ ಹೋಗುವವರಿಗೂ ಇದು ಉತ್ತಮವಾದಂತಹ ಕಾಲ. ಇನ್ನು ಮಿಥುನ ರಾಶಿಯವರು ಭಕ್ಷ್ಯಭೋಜನಗಳನ್ನು ತಿನ್ನುವಂತಹ ಸಮಯ ಇದು. ಉತ್ತಮವಾದಂತಹ ಆಹಾರಗಳನ್ನು ತಿನ್ನುವಂಥದ್ದು. ಒಳ್ಳೊಳ್ಳೆ ಫಂಕ್ಷನ್ಸ್ಗೆ ಹೋಗಿ ಹೊಸ ಹೊಸ ರುಚಿಗಳನ್ನು ನೋಡುವಂತಹ ಸಮಯ ಇದು. ಭೋಜನ ಪ್ರಿಯರಿಗೆ ಉತ್ತಮ ಕಾಲ. ಅಷ್ಟೇ ಅಲ್ಲದೆ ಆಭರಣದ ಪ್ರಿಯರಿಗೆ ಉತ್ತಮವಾದಂಥ ಕಾಲ. ಒಳ್ಳೊಳ್ಳೆ ಒಡವೆಗಳನ್ನು ತೆಗೆಯಬಹುದು. ಒಳ್ಳೊಳ್ಳೆ ಒಡವೆಗಳು ಒಲಿದು ಬರುವಂತಹ ಸಮಯ ಇದು. ಚಿನ್ನ ಬೆಳ್ಳಿ ನಿಮಗೆ ಈ ಸಮಯದಲ್ಲಿ ಒಲಿದು ಬರುವಂತಹ ಸಾಧ್ಯತೆ ಇರುತ್ತದೆ. ವ್ಯಾಪಾರದಲ್ಲಿ ಒಳ್ಳೆ ಲಾಭವನ್ನು ಪಡೆಯುವಂತಹ ಸಮಯ ಇದು. ಯಾವುದೇ ಒಂದು ಸ್ವಂತ ಉದ್ಯಮಿಗಳಿಗೆ ಉತ್ತಮ ಫಲಗಳು ಬರುವಂಥದ್ದು. ಒಳ್ಳೊಳ್ಳೆ ಕ್ಷೇತ್ರಗಳಲ್ಲಿ ಮಿಂಚುವಂತಹ ಸಮಯ ಇದು. ಒಳ್ಳೊಳ್ಳೆ ಫಲಗಳನ್ನು ಪಡೀತೀರಾ. ಲಾಭಗಳು ಹೆಚ್ಚಾಗಿ ಬರುವಂಥದ್ದು ಮಿಥುನ ರಾಶಿಯವರಿಗೆ ಗುರು ಬದಲಾವಣೆಯಿಂದ. ಇನ್ನು ಕರ್ಕಾಟಕ ರಾಶಿಯವರಿಗೆ ಗುರು ಬದಲಾವಣೆಯಿಂದ ಯಾವೆಲ್ಲ ಫಲಗಳು ಇದೆ ಅಂತ ನೋಡೋಣ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರಿಗೆ 18ನೇ ತಾರೀಕು ಮುಗಿದ ನಂತರ ಒಂಟಿತನ ಕಾಡುವಂಥದ್ದು. ಕರ್ಕಾಟಕ ರಾಶಿಯವರಿಗೆ 18ರ ನಂತರ ಒಂಟಿತನ ಕಾಡುವಂಥದ್ದು. ನನ್ನ ಜೊತೆಯಲ್ಲಿ ಯಾರೂ ಇಲ್ಲ, ನನಗೆ ಯಾರೂ ಇಲ್ಲ, ಯಾವುದೇ ಕಷ್ಟಕ್ಕೂ ಯಾರೂ ಸ್ಪಂದಿಸುತ್ತಿಲ್ಲ ಎಂಬುದನ್ನು ನೀವು ಚಿಂತನೆ ಮಾಡುವಂಥದ್ದು. ಈ ಸಮಯದಲ್ಲಿ ನಿಮಗೆ ಸ್ವಲ್ಪ ಒಂಟಿತನ ಕಾಡುತ್ತದೆ. ಆದರೆ ತೊಂದರೆ ಇಲ್ಲ, ಇದು ಮುಂದಕ್ಕೆ ಸರಿಯೋಗುತ್ತದೆ. ಒಂಟಿತನದ ಜೊತೆಗೆ ಶತ್ರುಗಳ ಕಾಟ ಜಾಸ್ತಿ ಆಗುವಂಥದ್ದು. ಜೊತೆಯಲ್ಲಿ ಇರುವಂಥವರೇ ಶತ್ರುಗಳಾದರೆ ತುಂಬ ಕಷ್ಟವಾಗುತ್ತದೆ. ಸ್ನೇಹಿತರಿಂದಲೇ ನಿಮಗೆ ಮೋಸ ಆಗುವಂಥದ್ದು, ನಂಬಿಕೆ ದ್ರೋಹ ಆಗುವಂಥದ್ದು. ಸ್ನೇಹಿತರೇ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮಗೆ ಮೋಸ ಮಾಡುವಂಥದ್ದು. ಈ ವಿಷಯದಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಯಾರನ್ನು ನಂಬುವುದು ಒಳ್ಳೆಯದಲ್ಲ.
ನೀವು ಯಾರನ್ನು ಅತಿಯಾಗಿ ನಂಬಿರ್ತೀರ ಅವರೇ ನಿಮಗೆ ಮೋಸ ಮಾಡುವಂಥದ್ದು. ನೀವು ಯಾರು ನೀವು ನಿಮ್ಮನ್ನು ಆತ್ಮ ಸ್ನೇಹಿತರು ಅಂತ ನೀವು ಜೊತೆಲಿಟ್ಕೊಂಡಿರ್ತೀರೋ ಅವರಿಂದನೇ ಮೋಸವಾಗುವಂಥದ್ದು. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ನೀವು ಇರೋದು ಒಳ್ಳೆಯದು. ನಿಮ್ಮ ಮುಂದೆ ಅವರು ಚೆನ್ನಾಗೇ ಇರ್ತಾರೆ, ನಿಮ್ಮಿಂದೆ ನಿಮಗೆ ಕೇಡು ಬಗೆಯುವಂಥದ್ದು. ನೀವು ಅವರನ್ನು ಹಿಡಿಯಲು ಸಾಧ್ಯವೇ ಇಲ್ಲ. ಅಷ್ಟು ಚೆನ್ನಾಗಿ ನಿಮ್ಮ ಮುಂದೆ ನಟನೆ ಮಾಡ್ತಾ ಇರ್ತಾರೆ, ನಿಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ಹಿಂದ್ಗಡೆ ಮೋಸ ಮಾಡ್ತಾ ಇರ್ತಾರೆ. ಈ ವಿಷಯದಲ್ಲಿ ಬಹಳ ಹುಷಾರಾಗಿರಿ. ಈ ಗ್ರಹಗಳ ಬದಲಾವಣೆಯಿಂದ ನಮ್ಮ ಜೀವನದಲ್ಲಿ ವ್ಯಕ್ತಿತ್ವವೂ ಬದಲಾಗುತ್ತದೆ. ಅದರಿಂದ ನಮ್ಮ ಜೀವನ ಶೈಲಿಯೂ ಬದಲಾಗುವಂತಹ ಸಾಧ್ಯತೆ ಇರುತ್ತೆ. ಮೊದಲು ಯಾವ ರೀತಿಯಲ್ಲಿರ್ತೀವೋ ಈವಾಗ ಸ್ವಲ್ಪ ಬದಲಾಗಿ ನಮ್ಮ ವ್ಯಕ್ತಿತ್ವವನ್ನೇ ಬದಲಾವಣೆಯಾಗಿ ಮಾಡುವಂಥದ್ದು ಈ ಗ್ರಹಗಳ ಬದಲಾವಣೆ. ಗ್ರಹಗಳು ಯಾವ ರೀತಿ ಬದಲಾವಣೆ ಆಗುತ್ತದೋ ಅದೇ ರೀತಿಯೇ ನಮ್ಮ ವ್ಯಕ್ತಿತ್ವಗಳೂ ಬದಲಾವಣೆ ಆಗ್ತಾ ಹೋಗ್ತದೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಹಣದ ಸಮಸ್ಯೆಗಳು ಹೆಚ್ಚಾಗುವಂಥದ್ದು, ಅಷ್ಟೇ ಅಲ್ಲದೆ ಅಲೆದಾಟಗಳು ಜಾಸ್ತಿ ಆಗುವಂಥದ್ದು, ಯಾವುದೋ ಒಂದು ಸಣ್ಣ ಕೆಲಸವೂ ಕೂಡ ವಿಳಂಬವಾಗುವಂಥದ್ದು, ಒಂದು ಕೆಲಸಕ್ಕೆ 20 ಸಾರಿ ಓಡಾಡುವಂಥದ್ದು ಆಗಬಹುದು. ಇನ್ನು ಅನಗತ್ಯ ಖರ್ಚುಗಳನ್ನು ಮಾಡಬಾರದು. ಅನಗತ್ಯ ಖರ್ಚುಗಳಿಂದ ನಿಮಗೆ ಹಣಕಾಸಿನ ಮುಂಗಟ್ಟುಗಳು ಬಿಕ್ಕಟ್ಟಿನ ಪರಿಸ್ಥಿತಿಗೆ ಬರುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಅನವಶ್ಯಕ ಖರ್ಚುಗಳು ಮಾಡುವ ಮೊದಲು 2 ಬಾರಿ ಯೋಚನೆ ಮಾಡಿ ಖರ್ಚುಗಳನ್ನು ಮಾಡಿ. ಬಹಳ ಹಣಕಾಸಿನ ತೊಂದರೆಯಾಗುವಂಥದ್ದು ಇದ್ದೇ ಇರುತ್ತದೆ. ಜಾತಕ ಚೆನ್ನಾಗಿದ್ದಲ್ಲಿ ಈ ಸಮಸ್ಯೆಗಳು ಏನು ಹೆಚ್ಚಾಗಿ ಕಾಡುವುದಿಲ್ಲ. ಜಾತಕದಲ್ಲೇನಾದರೂ ಸ್ವಲ್ಪ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ಈ ಸಮಯದಲ್ಲಿ ಇನ್ನೂ ಹೆಚ್ಚಾಗಿ ಸಮಸ್ಯೆಗಳು ಉಂಟಾಗುವಂಥದ್ದು. ಇನ್ನು ತಂದೆ ಜೊತೆ ಜಗಳ ಉಂಟಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ವಾದ ವಿವಾದಗಳನ್ನು ಮಾಡುವುದು ಉತ್ತಮವಲ್ಲ. ಜಗಳ ಆಡುವಂತಹ ಸಮಯ ಬಂದರೆ ಮೌನವಾಗಿ ಇರುವುದು ಬಹಳ ಉತ್ತಮವಾದದ್ದು. ತಂದೆಯ ಜೊತೆ ಸೌಮ್ಯವಾಗಿ ನಡೆದುಕೊಳ್ಳುವುದು ಉತ್ತಮ. ಮಾತಿಗೆ ಮಾತು ಬೆಳೆಸುವುದು ಉತ್ತಮವಲ್ಲ. ಜಗಳಗಳು ಜಾಸ್ತಿ ಆಗುವಂಥದ್ದು ಸಾಧ್ಯತೆ ಜಾಸ್ತಿ ಆಗಿದೆ. ಆದ್ದರಿಂದ ಮೌನವಾಗಿರುವುದು ಉತ್ತಮ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಗುರು ಬದಲಾವಣೆಯಿಂದ ಯಾವೆಲ್ಲ ಫಲಗಳಿವೆ ಅಂತ ನೋಡೋಣ. ಸಿಂಹರಾಶಿ ಸಿಂಹ ಲಗ್ನದವರಿಗೆ ಗುರು ಬದಲಾವಣೆಯಿಂದ ಭಾರಿ ಹೊಡೆತವೇ ಬೀಳುವಂತಹ ಸಾಧ್ಯತೆ ಇದೆ. ಯಾವುದೇ ರೀತಿಯಲ್ಲೂ ಸಿಂಹರಾಶಿಗೆ ಉತ್ತಮ ಫಲಗಳು ಇರುವುದಿಲ್ಲ. ಸಾಕಷ್ಟು ಸಮಸ್ಯೆಗಳನ್ನು ಗುರು ಬದಲಾವಣೆಯಿಂದ ಸಿಂಹರಾಶಿಯವರು ಅನುಭವಿಸಬೇಕಾಗುತ್ತದೆ. ಇನ್ನು ಏನಾದರೂ ದಶಾಭುಕ್ತಿ ಮತ್ತು ಅಂತರಭುಕ್ತಿಯಲ್ಲಿ ಗುರು ಏನಾದರೂ ದಶ ನಡೀತಾ ಇದ್ದರೆ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಯಾರಿಗಾದರೂ ದುಡ್ಡು ಕೊಟ್ಟು ಕಳೆದುಕೊಳ್ಳುವಂಥದ್ದು, ಯಾರಿಗಾದರೂ ಸಾಲ ಕೊಡೋಕ್ಕೆ ಹೋಗಬೇಡಿ ಈ ಸಮಯದಲ್ಲಿ. ಏನಾದರೂ ಯಾರಿಗಾದರೂ ಕಷ್ಟ ಅಂತ ನೀವು ದುಡ್ಡು ಕೊಟ್ಟಾಗ ಅದು ಮರುಪಾವತಿ ಆಗದೆ ಆ ದುಡ್ಡು ನಿಮಗೆ ನಷ್ಟ ಆಗುವಂಥದ್ದು. ಯಾರಿಗೂ ಈ ಸಮಯದಲ್ಲಿ ದುಡ್ಡು ಕೊಡುವುದು ಒಳ್ಳೆಯದಲ್ಲ ಸಿಂಹರಾಶಿಯವರು. ಇನ್ನು ಹೊಸದಾಗಿ ವ್ಯಾಪಾರವನ್ನು ಶುರು ಮಾಡಬೇಕು ಅಂತ ಇರೋರು ಈ ಸಮಯದಲ್ಲಿ ಬೇಡ. 45ರಿಂದ 50 ದಿನಗಳ ಕಳೆದ ಮೇಲೆ ನೀವು ವ್ಯಾಪಾರವನ್ನು ಮಾಡುವುದು ಉತ್ತಮ. ಈ ಸಮಯದಲ್ಲಿ ಯಾವುದೇ ಹೊಸ ವ್ಯಾಪಾರಗಳನ್ನು ಕೈಗೊಳ್ಳೋದು ಬೇಡ. ಇನ್ನು ನಿಗದಿತ ಕೆಲಸಕ್ಕೆ ಹೋಗುತ್ತಿರುವವರಿಗೆ ಕೆಲಸ ಮಾಡುವಂತಹ ಜಾಗದಲ್ಲಿ ಅತಿಯಾದ ಕಿರುಕುಳದಿಂದ ಕೆಲಸ ಬಿಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅಲ್ಲಿ ಕೆಲಸ ಮಾಡುವಂತಹ ಜಾಗದಲ್ಲಿ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡುವುದು ಉತ್ತಮ. ಕೆಲಸ ಹೋಗುವಂತಹ ಸಾಧ್ಯತೆಯೂ ಇದೆ. ಇನ್ನು ಯಾವುದೇ ಭೂಮಿ ಖರೀದಿಯನ್ನು ಮಾಡುವುದು ಉತ್ತಮ ಸಮಯ ಅಲ್ಲ ಇದು. ಯಾವುದೇ ಕಾರಣಕ್ಕೂ ಭೂಮಿಯ ಮೇಲೆ ಹೂಡಿಕೆಯನ್ನು ಮಾಡುವುದು ಉತ್ತಮ ಫಲಗಳನ್ನು ಕೊಡುವುದಿಲ್ಲ. ಲಾಸ್ ಆಗುವಂತಹ ಜಾಸ್ತಿ ಚಾನ್ಸಸ್ ಇದೆ. ಆದ್ದರಿಂದ ನೀವು ಯಾವುದೇ ಭೂಮಿಯ ಮೇಲೆ ಹೂಡಿಕೆಗಳನ್ನು ಮಾಡಬೇಡಿ. 18ರ ನಂತರ ಗುರು ಬದಲಾವಣೆಯಿಂದ ಸಿಂಹರಾಶಿಯವರಿಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಿರುವುದರಿಂದ ಬಹಳ ಎಚ್ಚರಿಕೆಯಿಂದ ಕೆಲಸಗಳನ್ನು, ಕಾರ್ಯಗಳನ್ನು ಕೈಗೊಳ್ಳುವುದು ಉತ್ತಮ. ಮೊದಲಿಗೆ ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗಿರೋದು, ಯಾರಿಗೂ ಸಾಲ ಎಂದು ಸಹಾಯ ಎಂದು ದುಡ್ಡನ್ನು ಕೊಡುವುದು ನಿಲ್ಲಿಸಿ. ಇದರಿಂದ ನಿಮಗೆ ಲಾಸೇ ಹೊರತು ಆ ದುಡ್ಡು ರಿಟರ್ನ್ ಆಗುವುದಿಲ್ಲ. ಸಿಂಹರಾಶಿಯವರಿಗೆ ಬೆನಿಫಿಟ್ ಏನಪ್ಪ ಅಂದರೆ, ಕಷ್ಟ ಬಂದಾಗ ವೆಂಕಟರಮಣ ಅಂತ ದೈವ ಭಕ್ತಿ ಜಾಸ್ತಿ ಆಗುವಂಥದ್ದು, ದೇವಸ್ಥಾನಗಳಿಗೆ ಹೋಗುವುದು, ಪುಣ್ಯಕ್ಷೇತ್ರಗಳನ್ನು ಸುತ್ತುವಂತಹ ಯೋಗ ಇದೆ. ಈ ಸಮಯದಲ್ಲಿ ಇದನ್ನು ಮಾಡುವುದೇ ಉತ್ತಮ. ಇದನ್ನು ಹೊರತುಪಡಿಸಿ ಯಾವುದೇ ಕಾರ್ಯಗಳನ್ನು ಕೈಗೊಳ್ಳುವುದು ಬೇಡ. ಪುಣ್ಯಕ್ಷೇತ್ರಗಳನ್ನು ಭೇಟಿ ಕೊಡಿ, ದೇವರ ಸ್ಮರಣೆ ಮಾಡಿ, ಧ್ಯಾನ ಮಾಡಿ, ಬಹಳ ಉತ್ತಮವಾದಂಥ ಸಮಯವನ್ನು ಕಾಯುವುದು ಒಳ್ಳೆಯದು ಯಾವುದೇ ಕಾರ್ಯಗಳಿಗೆ ಆಗಲಿ. ಈಗ ಸ್ವಲ್ಪ ಬೀಳಿರುವುದರಿಂದ ಯಾವುದೇ ಕಾರ್ಯಗಳನ್ನು ಮಾಡಬೇಡಿ. ಆದಷ್ಟು ಮಂತ್ರಗಳನ್ನು ಜಪ ಮಾಡುವುದು ಉತ್ತಮ ಫಲಗಳನ್ನು ಕೊಡುತ್ತದೆ. ಜಾತಕವು ಉತ್ತಮವಾಗಿದ್ದರೆ ಈ ಸಮಸ್ಯೆಗಳು ತಕ್ಕ ಮಟ್ಟಕ್ಕೆ ಕಡಿಮೆಯಾಗುವಂತಹ ಸಾಧ್ಯತೆ ಇದೆ. ಗುರು ಯಾರಿಗೆಲ್ಲ ಚೆನ್ನಾಗಿಲ್ಲ ಜಾತಕದಲ್ಲಿ ಈ ಸಮಸ್ಯೆಗಳು ಕಾಣಿಸುತ್ತದೆ. ಅದೇ ಗುರು ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದರೆ ಅಷ್ಟೇನು ಸಮಸ್ಯೆಗಳಾಗೋದಿಲ್ಲ, ಸ್ವಲ್ಪ ತಕ್ಕ ಮಟ್ಟಕ್ಕೆ ಸಮಸ್ಯೆಗಳು ಆಗುವಂಥದ್ದು. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ 18ರ ನಂತರ ಗುರು ಬದಲಾವಣೆಯಿಂದ ಯಾವೆಲ್ಲ ಫಲಗಳಿವೆ ಅಂತ ತಿಳಿದುಕೊಳ್ಳೋಣ. ಗುರು ಬದಲಾವಣೆಯಿಂದ ಕನ್ಯಾ ರಾಶಿಯವರಿಗೆ ಉತ್ತಮ ಫಲಗಳು ಸಿಗುವಂತಹ ಸಾಧ್ಯತೆ ಇದೆ.
ಭೂಮಿ ಖರೀದಿ ವಿಷಯದಲ್ಲಂತೂ ಬಹಳ ಉತ್ತಮವಾಗಿತ್ತು. ಭೂಮಿ ಖರೀದಿಗೆ ಯಾರೆಲ್ಲ ಯೋಜನೆಯನ್ನು ಹಾಕಿದ್ದೀರಾ ಅವರಿಗೆ ಉತ್ತಮ ಫಲಗಳು ಸಿಗುತ್ತದೆ. ಭೂಮಿ ಖರೀದಿಗೆ ಇದು ನಿಮಗೆ ಹೇಳಿ ಮಾಡಿಸಿದಂತಹ ಸಮಯ. ಯಾರೆಲ್ಲ ಭೂಮಿ ಖರೀದಿಸಬೇಕು ಅಂತ ಇದ್ದೀರಾ ಅವರಿಗೆಲ್ಲ ಹೆಚ್ಚಿನ ಲಾಭಗಳು ಉಂಟಾಗುತ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿತ್ತು. ಓದಿನಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ. ಉತ್ತಮ ಫಲಿತಾಂಶಗಳನ್ನು ಪಡೆಯುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಯಾರೆಲ್ಲ ಕಷ್ಟದಿಂದ ಓದ್ತಾ ಇದ್ದೀರಾ ಅವರಿಗೆಲ್ಲ ಉತ್ತಮ ಫಲಿತಾಂಶಗಳು ಬರುತ್ತದೆ ಈ ತಿಂಗಳು ಗುರು ಬದಲಾವಣೆಯಿಂದ. ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ ನಿಮ್ಮ ಕಷ್ಟಾರ್ಜಿತ ನಿಮಗೆ ಸಿಗುವಂಥದ್ದು. ನಿಮ್ಮ ಶ್ರಮಕ್ಕೆ ತಕ್ಕಂತಹ ಫಲಿತಾಂಶಗಳನ್ನು ನೀವು ಪಡಿತೀರಾ. ಬಹಳ ಉತ್ತಮವಾಗಿದೆ ಈ ತಿಂಗಳು ವಿದ್ಯಾರ್ಥಿಗಳಿಗೆ, ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ. ಇನ್ನು ಪರೀಕ್ಷೆಗಳಲ್ಲಿ ಉತ್ತಮ ಅಂಕಿಗಳನ್ನು ಪಡೆಯುವಂಥದ್ದು. ಇನ್ನು ವ್ಯಾಪಾರ ಮಾಡುತ್ತಿರುವವರಿಗೆ ಬೇರೆ ಬೇರೆ ವ್ಯಾಪಾರಗಳನ್ನು ಮಾಡಬೇಕು ಅಂತ ಮನಸ್ಸಾಗುವಂಥದ್ದು. ಅವರು ಮಾಡುತ್ತಿರುವಂತಹ ವ್ಯಾಪಾರವನ್ನು ಹೊರತುಪಡಿಸಿ ಹೊಸ ಬಿಸ್ನೆಸ್ ಮಾಡುವವರಿಗೆ ಬೇರೆ ಬೇರೆ ಉದ್ಯೋಗ ಮಾಡಬೇಕೆಂಬ ಯೋಚನೆ ಜಾಸ್ತಿ ಆಗುವಂಥದ್ದು. ಹೊಸದಾಗಿ ಏನಾದರೂ ಮಾಡಬೇಕು ಅನ್ನುವಂತಹ ಮನಸ್ಸು ಜಾಸ್ತಿ ಆಗುತ್ತದೆ. ಹೆಚ್ಚಿನ ಹಣ ಗಳಿಸುವಂತಹ ಮನಸ್ಥಿತಿ ಹೆಚ್ಚಾಗಿರುತ್ತದೆ. ಕನ್ಯಾ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಗುರು ಬದಲಾವಣೆಯಿಂದ ಉತ್ತಮ ಫಲಗಳನ್ನು ನೀವು ಪಡೀತೀರ. 12 ರಾಶಿಗಳಲ್ಲಿ 6 ರಾಶಿಗಳ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋನಲ್ಲಿ ಮಿಕ್ಕಿದ 6 ರಾಶಿಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಉಳಿದ ರಾಶಿಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇವೆ. ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಧನ್ಯವಾದಗಳು.